ನಮಸ್ಕಾರ, welcome to my channel. ಇವತ್ತು ನಾನು ಕೊತ್ತಂಬರಿ ಬಾತ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತಂದರೆ, ರುಬ್ಕೊಳಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಕಾಯಿ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಲವಂಗ ಮತ್ತು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 6 ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಬ್ಕೊಳಕ್ಕೆ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ತೊಳೆದು ನೆನೆಸಿಟ್ಕೊಂಡಿರೋದು ಯಾಕೆ ಅಂತ ಅಂದರೆ ತುಂಬ ಮಣ್ಣಿತ್ತು, ಮಣ್ಣಿರುತ್ತೆ, ನೋಡಿಕೊಂಡು ಹಾಕೊಳ್ಳಿ. ನೋಡಿ, ನಾನು ಇಷ್ಟು ಹಾಕ್ತಾಯಿದ್ದೀನಿ. ಎಷ್ಟು ಹಾಕ್ತೀರ ಅಷ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಬರೀ 2 ಲೋಟ ಅಕ್ಕಿಗಲ್ವ ಮಾಡ್ತಾಯಿರೋದು, ಇಷ್ಟು ಸಾಕು ಪ್ರಮಾಣ. ಜಾರ್ ಬೇಗ ನುಣ್ಣಗಾಗುತ್ತೆ. ಆಗೂ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಬೆಟರು, ಯಾಕಂತ ಅಂದರೆ ಬೇಗ ನುಣ್ಣಗಾಗುತ್ತೆ, ಈಗೂ ಆಗುತ್ತೆ. ನೋಡಿ, ರುಬ್ಕೊಳೋಣ ಬನ್ನಿ. ರುಬ್ಕೊಂಡಿದ್ದಾಯಿತು ನೋಡಿ, ಈ ರೀತಿ ಆಗುತ್ತೆ ಕೊತ್ತಂಬರಿ ಹಾಕಿರೋದಕ್ಕೆ. ನೆಕ್ಸ್ಟು ನಿಮ್ಗೆ ಒಗ್ಗರಣೆ ಏನೇನು ಬೇಕು ಅಂತ ತೋರಿಸ್ತೀನಿ. 2 ಲೋಟ ಅಕ್ಕಿ ತಗೊಂಡಿದ್ದೀನಿ, ಇದು ಮಸಾಲೆ ರುಬ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟೆಲ್ಲ ಇದ್ದು ಇವಾಗ ಒಗ್ಗರಣೆ ಹಾಕೋಣ ಬನ್ನಿ, ಆಯಿತಾ. ಈ ಕಡೆ ಸೈಡು ನೀರು ಇಟ್ಕೊತಾ ಇದ್ದೀನಿ. 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಿ ಇಟ್ಕೊಂಡಿದ್ದೀನಿ, ಬಿಸಿ ಆದರೆ ಬೇಗ ಆಗುತ್ತೆ ಅಂತ.
ಹಾಗೇನೆ ಒಂದು ಚಿಕ್ಕ ಬೌಲಲ್ಲೇ ಹಾಕೋಬೇಕು ಇಷ್ಟು. ಇವಾಗ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಕಾಯ್ತಾ ಇದೆ. ಇವಾಗ ನಾವು ಪಲಾವ್ ಸೆಟ್ ಹಾಕಬೇಕು. ಅಂದರೆ ಪಲಾವ್ ಎಲೆ, ಒಂದು ಸ್ವಲ್ಪ ಮೇಥಿ ಸೊಪ್ಪು, ಹಾಗೆಯೇ ಏಲಕ್ಕಿ, ಗೋಡಂಬಿ, ಹಾಗೆ ಲವಂಗ, ಮೆಣಸು, ಹಾಗೆ ಚಕ್ಕೆ ಅರ್ಧ, ಹಾಗೆ ಸ್ಟಾರ್, ಹಾಗೆ ಇಷ್ಟೆಲ್ಲ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾ ಘಮ ಘಮ ಅಂತ ಆಗುತ್ತೆ. ನೆಕ್ಸ್ಟ್ ಫ್ರೈ ಮಾಡಿ ಈರುಳ್ಳಿ, ದಪ್ಪ 2 ಈರುಳ್ಳಿ ಇಟ್ಕೊಂಡಿದ್ದೀನಿ. ಫ್ರೈ ಮಾಡಿ ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಯೆಲ್ಲೋ ಕಲರ್ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ಈ ಥರ ಉದ್ದುದ್ದ ಹಚ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾವ ರೀತಿ ಬೇಕೋ ಉದ್ದುದ್ದನೇ ಚೆನ್ನಾಗಿರುತ್ತೆ. ರೈಸ್ ಬಾತ್ಗಳಿಗೆ, ಬಾತ್ಗಳಿಗೆಲ್ಲ ಚೆನ್ನಾಗಿರುತ್ತೆ. ಫ್ರೈ ಆಗ್ತಿದೆ. ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಒಂದು 2 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ ನಾನು.
ಇದು ನಾವು ರುಬ್ಕೊಂಡಿರ್ತೀವಲ್ಲ, ಈ ಮಸಾಲೆನ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ಫ್ರೈ ಮಾಡಬೇಕು. ಇದು ಎಣ್ಣೆ ಬಿಟ್ಕೊಳೋ ತನಕ, ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಕುದೀತಿದೆ, ತಳ ಹತ್ತದಂಗೆ ನೋಡ್ಕೋಬೇಕು ನೀವು. ಟೊಮೊಟೊ ಯಾಕೆ ಅಂದರೆ ಬೇಗ ಬೇಯ್ಬಿಡುತ್ತಲ್ಲ, ಅದಕ್ಕೆ ನಾವು ಮಸಾಲೆ ಹೋದ್ಮೇಲೆ ಹಾಕಬೇಕು, ಹಸಿ ವಾಸನೆ ಹೋದ್ಮೇಲೆ. ಧನಿಯಾ ಪೌಡರು 1.5 ಸ್ಪೂನು.
ಹಾಕಿ ಫ್ರೈ ಮಾಡಬೇಕು. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಧನಿಯಾ ಪೌಡರ್ ಹಾಕ್ತಾರೆ, ಇಲ್ಲ ಗರಂ ಮಸಾಲೆನೂ ಹಾಕ್ಬೋದು. ಗರಂ ಮಸಾಲೆ, ಧನಿಯಾ ಪೌಡರ್, ಖಾರದ ಪುಡಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ, ಚೆನ್ನಾಗೂ ಆಗುತ್ತೆ.
ಇದರಲ್ಲ ಉಪ್ಪು ಖಾರ ಇರುತ್ತೆ, ನೋಡಿಕೊಂಡು ಉಪ್ಪು ಹಾಕಿ. ಹಾಕ್ಬಿಟ್ಟು ಹಾಗೆ ಫ್ರೈ.
ತಕ್ಕಷ್ಟು ಉಪ್ಪು ಹಾಕೋಣ.
ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಕಲ್ಲುಪ್ಪು ಹಾಕೋದ್ರಿಂದ. ಏನು ಚೆನ್ನಾಗಿ ಬಂದಿದೆ ಕಲರ್, ಗ್ರೀನಾಗಿ ಬಂದಿದೆ. ಕೊತ್ತಂಬರಿ ಬೇಕಲ್ಲ ಇದು, ಅದಕ್ಕೆ. ಇವಾಗ ನಾವು ನೀರು ಹಾಕ್ಕೊಂಡಿರ್ತೀವಲ್ಲ, ನೀರು ಬಿಸಿಗೆ ಇಟ್ಟಿದ್ದೀವಿ, ಅದನ್ನು ಇದಕ್ಕೆ ಹಾಕೋಣ. ಇದು ಆಫ್ ಮಾಡ್ಕೊಂಡ್ಬಿಟ್ಟಣ, ನೀರಿಂದು ಆಫ್ ಮಾಡಿ ನಾವು ಅಳತೆ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಹಂಗೆ ಸಮೇತ ನೀರು ಹಾಕೋಣ. ನೋಡಿ ಎಷ್ಟು ಬೇಗ ಕುದೀತತೆ ಅಲ್ವಾ. ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪು. ಇದು ನೀರು ಕುದಿಯೋ ಅಷ್ಟೊತ್ತಿಗೆ ಅಕ್ಕಿ ತೊಳ್ಕೊಂಬರೋಣ ಬನ್ನಿ.
ಅಕ್ಕಿ ಚೆನ್ನಾಗಿ ತೊಳಿಬೇಕು, ಯಾಕೆ ಗೊತ್ತಾ, ಇದು ಏನೋ ಪೌಡರ್ ಪೌಡರ್ ಥರ ಇರುತ್ತೆ. ಒಂದು ಮೂರು ನಾಲ್ಕು ಸತಿ ಅದು ವೈಟ್ ಥರ ಬರೋವರೆಗೂ ತೊಳಿಬೇಕು.
ಮಳ್ತಿದೆ ಮಸಾಲೆ ಎಲ್ಲ. ಇವಾಗ ಅಕ್ಕಿ ಹಾಕೋಣ, ತೊಳ್ಕೊಬಂದಿದ್ವಲ್ಲ. ಮತ್ತು ತಿರುವಣ.
ಉಪ್ಪು ಹಾಕಿದ್ವಲ್ಲ ಆಗಲೇ, ಇವಾಗ ಕರೆಕ್ಟ್ ಇದೆಯಾ ಅಂತ ಒಂದು ಕುದಿ ಬಂದಿದೆ. ಟೇಸ್ಟ್ ನೋಡಿಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ.
ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ರೆಡಿ ಆಗುತ್ತೆ. ಒಂದ್ಸತಿ ತಿರುಗಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ.